ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ತುಮಕೂರು ಜಿಲ್ಲೆಯ ಕುಣಿಗಲ್ ನಗರದಲ್ಲಿಂದು ನಡೆಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಿದರು. ಅರ್ಹ ಫಲಾನುಭವಿಗಳ ನೋಂದಣಿ ಕಾರ್ಯಕ್ಕೆ ಸಹಕರಿಸಿದರು.
ಅಭಿವೃದ್ಧಿ ನಮ್ಮ ಪರಂಪರೆಯನ್ನು.
ಸಾವಿರ ಈಗ ಐವತ್ತು ಸಾವಿರದ ಸಾಲವನ್ನು.
ಮೇಲೆ ಇವಾಗ ಐವತ್ತು ಸಾವಿರ ಕೊಡ್ತೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ಜಗನ್ ಕುಮಾರ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಪಡೆದು ಬೀದಿ ಬದಿ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದು ಉತ್ತಮ ಜೀವನ ನಡೆಸಲು ಅನುಕೂಲವಾಗಿದೆ ಎಂದರು.
ನೂರು ರೂಪಾಯಿ ಕಟ್ಟಬೇಕಿತ್ತು. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಕಟ್ಟಿಲ್ಲ ಅಂದರೆ ಅವರು ಬಾಯಿಗೆ ಬಂದಂಗೆ ನಮಗೆ ಬೈಯೋದು ಇದನ್ನೆಲ್ಲ ಮಾಡ್ತಿದ್ರು. ಈ ಬ್ಯಾಂಕವರು ನಮಗೇನು ಮಾತಾಡೋದಿಲ್ಲ. ಒಂದು ತಿಂಗಳು ಕಟ್ಟಲಿಲ್ಲ ಅಂದ್ರೂ ಅವ್ರೇನು ಕೇಳೋದಿಲ್ಲ. ನೆಕ್ಸ್ಟ್ ತಿಂಗಳು ಕಟ್ಟಿ ಅಂತ ಹೇಳ್ತಾರೆ ಹೊರತು ಬನ್ನಿ ಬೇರೆಯವ್ರಿಗೂ ಹೇಳಿ ಅಂತ ಹೇಳ್ಬಿಟ್ಟು ಅವ್ರು ಈ ಥರ ಮಾಡ್ತಾಯಿದ್ದಾರೆ.
ಆವಾಗ ಬರೀ ಹತ್ತು ಜನ
ಫಲಾನುಭವಿ ಸುವರ್ಣ, ಕೇಂದ್ರ ಸರ್ಕಾರ ಮಹಿಳೆಯರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿ ಮಾಡಿದ್ದು, ಮಹಿಳಾ ಸಂಘಗಳ ಮೂಲಕ ಸಾಲ ಸೌಲಭ್ಯಗಳನ್ನು ನೀಡುತ್ತಿದೆ. ಇದರಿಂದ ಮಹಿಳೆಯರು ಸ್ವಾವಲಂಬಿಗಳಾಗಲು ಸಾಧ್ಯವಾಗಿದೆ ಎಂದರು.
ಯಾರ ಹತ್ರನೂ ಬಡ್ಡಿಗೆ ಸಾಲ ತಗೊಂಡೆ, ಇದರಿಂದನೇ ನಾವು ಉಳಿತಾಯ ಮಾಡಿಕೊಂಡು ಉಳಿತಾಯದಿಂದನೇ ಸಾಲ ತಗೊಂಡು ನಾವು ತುಂಬಾ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ. ದುಡ್ಡಲ್ಲಿ ನಮಗೆ ಯಾರನ್ನು ಕೇಳೋಂಗಿಲ್ಲ. ಇವಾಗ ನಾವು ನಮ್ಮ ಸಂಘದಿಂದನೇ ಐವತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀವಿ, ಬ್ಯಾಂಕಿಂದ ಹದಿನೈದು ಲಕ್ಷ ಅದು ಬೇರೆ ಸಾಲ ತಗೊಂಡಿದ್ದೀವಿ.
ನಾವು ಎರಡು ಲಕ್ಷದಿಂದ ಸಾಲ ತಗೊಂಡು ಇವಾಗ
ಪ್ರೇಮಕುಮಾರಿ, ಸ್ತ್ರೀಶಕ್ತಿ ಸಂಘಗಳಿಗೆ ಕೇಂದ್ರ ಸರ್ಕಾರ ನೀಡುತ್ತಿರುವ ಸಾಲ ಸೌಲಭ್ಯಗಳಿಂದ ಮಹಿಳೆಯರು ಆರ್ಥಿಕವಾಗಿ ಪ್ರಗತಿ ಹೊಂದಲು ಹಾಗೂ ಸ್ವಯಂ ಉದ್ಯೋಗಗಳನ್ನು ಆರಂಭಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಾನು ಒಂದೂವರೆ ಲಕ್ಷ ತಗೊಂಡು ಮನೆ ಕಟ್ಟಿಸ್ತಾ ಇದ್ದೀನಿ. ಇದರಿಂದ ತುಂಬ ಅನುಕೂಲ ಆಗಿರೋದ್ರಿಂದ, ಬಡವರು ಬಗ್ಗರು ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ ಸರ್.